ಲೇ ಡಿಂಪಿ, ಕೂಗೆ ಅವ್ನ್ ಬಬ್ಲನ್ ಕೂಗೆ, ಕಪ್ ಕೊಡೋಣ ಅವನ್ಕ. ನಾಳೆ ಹಬ್ಬ ಅಲ್ಲ ಪಾಪ, ಅವ್ನ್ ಚಿಕ್ಕೋನು, ನಮ್ಮಷ್ಟು ದೊಡ್ಡವನಾಗಿದ್ದಿದ್ರೆ ನನ್ನ ಕಬ್ಬೆತ್ಕೊಂಡೆ ಬರೋನು. ಕೂಗು. ಲೇ ನಾನು ಕೂಗಲ್ಲ, ನೀನೇ ಕೂಗು ಮಂಜ, ನೀನ್ ಕೂಗು. ಬಬ್ಲು ಬಬ್ಲು ಬಬ್ಲು.
ಯಾರು ಬೇಕಾಗಿತ್ತಪ್ಪ ಇಲ್ಲಿಗಂಟ ಬಂದಿದ್ದೀರಿ?
ತಾತ, ಬಬ್ಲು ಬಬ್ಲು ನಿನ್ನೆ ನಮ್ಗೆ ನಮ್ಮ ಜೊತೆಗೆ ಬಂದಿದ್ನ ಕಬ್ ಕಿತ್ಕಣಕ, ಆಮೇಲೆ ತಪ್ಸ್ಕೊಂಬಿಟ್ನ ಅವನು. ಅದ್ಯಾರೋ ಆಂಟಿ ಕರ್ಕೊಂಡು ಬಂದ್ಲು, ಅವ್ನ್ ಕಬ್ಬು ಕಿತ್ಕೊಳಕ್ಕಾಗಿಲ್ಲ, ಅದಕ್ಕೆ ನಾವು ಕಿತ್ಕೊಂಡ್ ಬಂದಿದ್ದೀರಿ ತಾತ. ನಾಳೆ ಹಬ್ಬ ಅಲ್ಲ, ಅದಕ್ಕೆ ಕಬ್ಬು ಕೊಡಕ್ ಬಂದ್ರಿ. ಎಲ್ಲಿ ತಾತ ಬಬ್ಲು?
ಓ ಹೌದಾ, ಬಬ್ಲು ನೆನ್ನೆ ನಿಮ್ಗೆ ಸಿಕ್ಕಿದ್ನಾ?
ಹ್ಞೂ ತಾತ, ನಮ್ಗೆ ಸಿಕ್ಕಿದ್ನ. ಚಿಟ್ಟೆ ಚಿಟ್ಟೆ ಹಿಡುತ್ತಾ ಹಿಡ್ಕಂತ ರೋಡಕ್ ಬಂದ್ಬಿಟ್ಟವನೆ.
ಅವನಪ್ಪ ಅಂತ ಕೆಲಸ ಮಾಡವನೆ. ಇರು ಕೂಗ್ತೀನಿ ಇರು. ಅಖಿಲ, ಅಖಿಲ, ಯಾರು ನೀವೆಲ್ಲ?
ನಾವ ಇದೇ ಊರವ್ರ ಅಜ್ಜಿ. ಬಬ್ಲುನ ಮಾತಾಡ್ಸಕ್ ಬಂದ್ರಿ. ನಿನ್ನೆ ಅವನು ನಮಗ್ ಸಿಕ್ಕಿದ್ನು, ಅದಕ್ಕೆ ಕಬ್ಬು ಕೊಡೋಣ ಅಂತ ಬಂದ್ರಿ.
ಓ ನೆನ್ನೆ ನಿಮ್ಮ ಜೊತೆಗೆ ಇದ್ನ ಅವನು?
ಹ್ಞೂ ಅಜ್ಜಿ, ಅವ್ನು ನಮ್ಮ ಜೊತೆಗೆ ಇದ್ನು. ಬಾಯಾಗ ನೀರು ಕುಡಿಬೇಕು ಅಂತ ಹೋಗವನೆ, ಬಿದ್ದೋದನೆ ಅಂದ್ಬಿಟ್ಟು ಅವ್ರ ಅಮ್ಮನ ಬಂದು ಕರ್ಕೊಂಡೋದ್ಲು.
ಅವ್ರ ಅಮ್ಮನು ಅವ್ರ ಅಮ್ಮನೇನಕ್ಕೆ ಬಂದ? ಅವ್ರ ಅಮ್ಮನಿಲ್ಲ.
ಅಯ್ಯೋ ಅಜ್ಜಿ, ಅವ್ರ ಅಮ್ಮನ ಅವಳೆ ಬಂದಿದ್ಲು ಅವ್ರ ಅಮ್ಮನು. ಬಬ್ಲುನೇ ಹೇಳಿತು ನಮ್ಮ ಅಮ್ಮನು ಅಂತ, ನಮ್ಮ ಅಮ್ಮನು ಸತ್ತೋಗಿಲ್ಲ, ಈ ಅಮ್ಮನೇ ಅವ್ರ ಅಮ್ಮನು ಅಂತ.
ಅಖಿಲ ಹೋಗು, ಏನಾದ್ರು ಚಾಕ್ಲೇಟ್ ಏನಾದ್ರು ಕೊಡು. ಇಲ್ಲ ಬಬ್ಲು, ಬಬ್ಲುನ್ ಕೂಗು. ಬಬ್ಲು.
ಅಣ್ಣ ಅಕ್ಕ, ನಮ್ಮ ಮನೆ ಬಂದಿದ್ದೀರಾ ನೀವು?
ಹ್ಞೂ ಬಬ್ಲು, ನಿಂಗ ಕಪ್ ಕೊಡಕ್ಕ ಬಂದಿದ್ದು.
ನಮ್ಮನೆ ನೋಡಿದ್ದೀರಾ?
ಹ್ಞೂ ನೋಡಿದ್ದೀರಿ.
ಇಲ್ಲ, ಆ ಮಕ್ಳಿಗೆ ಚಾಕ್ಲೇಟು ಏನೋ ಒಂದು ನೂರು ರೂಪಾಯಿ ಕಾಸು ಕೊಡಮ್ಮ. ಇಬ್ರಿಗೂ ಒಂದೊಂದು ನೂರು ರೂಪಾಯಿ ಕಾಸು ಕೊಡು, ಬರೀ ಕೈ ಕಳಿಸ್ಬೇಡ. ಏನಾನ ತಿನ್ನಂಗಿದ್ರೆ ಕೊಡು. ಸರಿ ಆಯಿತು, ಕೊಡ್ತೀನಿ. ಒಂದು ನೂರು ರೂಪಾಯಿ ಕಾಸು ಕೊಡ್ತೀನಿ, ಇಬ್ರಿಗೂ ಒಂದು ನೂರು ನೂರು ರೂಪಾಯಿ.
ಅಣ್ಣ ಅಕ್ಕ, ನಮ್ಮ ಮನೆಗೆ ನೂಡಲ್ಸ್ ಮಾಡಿ ಅವಳೆ ನನ್ನ ಕವಿಡ್ತಾ ಅತ್ತೆ, ನೂಡಲ್ಸ್ ತಿಂತೀರಾ?
ಹ್ಞೂ ತಿಂತೀರಿ ನಾವು, ಬಬ್ಲು ತಿಂತೀರಿ.
ಅಖಿಲಮ್ಮ ಅಜ್ಜಿ, ಅಣ್ಣನು ಅಕ್ಕ ನೂರತ್ತು ಕೊಡು ಅಜ್ಜಿ, ನಾನು ಅಣ್ಣ ಅಕ್ಕ ಇಲ್ಲ ತಿಂತೀರಿ?
ಹ್ಞೂ ಸರಿ, ತಂದು ಕೊಡ್ತೀನಿ ಇರಪ್ಪ.
ಅಣ್ಣ ಅಕ್ಕ ಕುತ ಕುತಾಡೆ. ಅಮ್ಮ ನೂರತ್ತು ಕುತಾಡೆ, ಕುತಾಡೆ, ನೀವು ಕುತಾಡೆ.
ಕೂತ್ಕೊಳ್ರಪ್ಪ, ನೂಡಲ್ಸು ಎತ್ಕೊಂಬತ್ತೀನಿ, ಕೂತ್ಕೊಮ್ಮ.
ಬಬ್ಲು, ನೀನು ಸ್ಕೂಲ್ಗೆ ಹೋಗಲ್ಲೇನಾ?
ಓಲ್ ನಾನು ಓಲ.
ಯಾರು ಬಬ್ಲು ಇವರೆಲ್ಲನೂ?
ಚವಡಿತ ಅತ್ತೆ, ಅಕ್ಕ ಅಣ್ಣ, ಅಕ್ಕ ಅಣ್ಣ, ಅಣ್ಣ ಅಗೋ ಜಾನು ಬನ್ನವಳೆ, ಜಾನು ಜಾನು ಊರಿಂದ ಬನ್ನವಳೆ ನೋಡು ಜಾನು.
ಓ ಇವಳೇನಾ ಜಾನು? ಜಾನು ಜಾನು, ಬಬ್ಲು ಹೇಳ್ತಾ ಇದ್ದೆ ಜಾನು ಜಾನು ಅಂತ, ನೀನೇನಾ?
ಬಾ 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 ಜಾನು ಬನ್ನವಳೆ, ನಿಂಗೆ ಗೊತ್ತಾಗಲ್ಲ, ಬನ್ನವಳೆ ಅಕ್ಕನು ಅಣ್ಣ. ಬಾ ಬಾ ಅಂತೇಳಿ ಎಲ್ಲ ನೀನು ನನ್ನ ಮಾತ ಬಾ ಬಾ ಅನ್ನಕ್ಕೂ ಬೇರೆಯವಳೆಲ್ಲ ಅನ್ಕುದು.
ಬಬ್ಲು, ನಾವು ಓದ್ತೀರಿ ಬಬ್ಲು ಮನೆಕ.
ಅಕ್ಕನ ಇರಿ. ಹ್ಮ್ ಅತ್ತಿಯ ನೂಲತ್ತರೆ ತಿನ್ಕೊಂಡು ಹೋಯ್ರಂತೆ. ಇಲ್ಲ ಇರಿ, ಹೋಗುದು ನೀವು, ಇಲ್ಲ ಇರಕ್ಕೋ.
ಇಲ್ಲ ಬಬ್ಲು, ಓದ್ತೀರಿ ನಾವು.
ತಿನ್ನು ಅಣ್ಣ, ಅಕ್ಕ ಊಟ ತಿನ್ನು, ಊಟ ತಿನ್ನು. ತಡ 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 ತ ತ ತ. ಜಾನು, ನಿಂಕು ಬೇಕಾ? ಹಾ, ನಿಂಕು ಬೇಕಾ? ಹೇಳು ನೂರಲ್ಸು. ಹ್ಮ್ ಹ್ಮ್ ಹ್ಮ್. ಬೇಡ ನಿಂಕ, ಬೇಡ ಬೇಡ ಬೇಡ. ತಿನ್ಕೋದು ನೀನು ಚಿಕ್ಕ ಪಾಪಳ, ತಿನ್ಕೋದು ತಿನ್ಕೋದು. ಇನ್ನ ದೊಡ್ಡವಳಾದ್ಮೇಲೆ ತಿನ್ನತ್ ನೀನು, ಇವಾಗ ಬೇಡ ಬೇಡ. ಹ್ಮ್ ಹ್ಮ್. ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ನೋದು ನೀನು. ಹಾ, ಹ್ಞೂ ಹ್ಞೂ. ಅನ್ನಕ್ಕ ತಿನ್ನಡ, ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ. ನಾವು ಓದ್ತೀರಿನ.
ಇನ್ನು ಅಟ್ಟಲ್ಲ, ಊಟ ತಿನ್ನು ಅಣ್ಣ, ತಿನ್ನು ತಿನ್ನು.
ಇಲ್ಲ, ನಮ್ಮ ಮನೆಕ ಎತ್ಕೊಂಡೋಗಿ ನಾನು, ನನ್ನ ತಮ್ಮನ ಚಿಕ್ಕೋನು ಅವನು ಇಬ್ರು ತಿಂತೀರಿ.
ಓ ಅದಾ, ನೀನು ತಿನ್ನಕ್ಕ.
ನಾನು ನಮ್ಮ ಮನೆಗೆ ತಿಂತೀನಿ. ನಮ್ಮ ಮನೆಗ ನಮ್ಮ ಅಮ್ಮನ್ಗೂ ನಂಗೆ ಇಬ್ಬರಿಗೂ ಆತೈತಿದ್ವು, ನಾನು ನಮ್ಮ ಮನೆಗೆ ತಿಂತೀನಿ.
ನಾನು ಅಖಿಲಮ್ಮ ಅದಕ್ಕ ಎಲ್ಲಿ ಊಟ ಜಾತಿ ಕೊಡ್ತೀನಿ ನಿಮ್ಕ. ಹ್ಮ್ ಎಲ್ಲ ಎಕ್ಕೊಂಡು ಹೋಗಿ ಅಕ್ಕ, ಮನೆ ಎಲ್ಲ ಎಕ್ಕೊಂಡು ಹೋಗಿ ನೀವು ಎಲ್ಲರೂ ತಿನ್ನಿ. ನಾನು ಅಖಿಲಮ್ಮ ಅಜ್ಜಿಕ ಹೇಳ್ತೀನಿ.
ಬೇಡ ಬಬ್ಲು, ಇಷ್ಟೇ ಸಾಕು. ಬೇಡ ಬೇಡ, ನಮ್ಗೇನು ಇದನ್ನೇ ಎತ್ಕೊಂಡೋಗ್ತೀರಿ ನಾವು.
ಪರವಾಗಿಲ್ಲ ಅಣ್ಣ, ಎಕ್ಕೊಂಡು ಹೋಗು ಅಣ್ಣ, ಊಟ ತಿನ್ನು ನೀನು. ಅಕ್ಕ ನೀನು ಎಕ್ಕೊಂಡು ಹೋಗು. ಅಖಿಲಮ್ಮ ಅಜ್ಜಿ, ಅಣ್ಣನು ಅಕ್ಕ ಊಟ ಕೊಡು ಅಜ್ಜಿ, ಮನೆ ಮನೆಕ ಊಟ ಕೊಡು.
ಅವ್ರಿಗೆ ಊಟ ಕೊಡ್ಬೇಕಾ?
ಹ್ಞೂ ಅಜ್ಜಿ, ಊಟ ಕೊಡು ಅಜ್ಜಿ.
ಸುಬ್ಬಮ್ಮ, ಸುಬ್ಬಮ್ಮ, ಆ ಕ್ಯಾರಿಯರ್ಗೆ ಸ್ವಲ್ಪ ಊಟ ಹಾಕೊಂಡು ತಗೊಂಬ.
ನೋದ ಅಣ್ಣ ಅಕ್ಕ, ನೋದ ಅಜ್ಜಿ ಊಟ ಕೊಟ್ಟಾಳೆ ನಮ್ಗ. ಏಕನು ಹೋಗು. ನೀವು ದಿನ ಬಂದು ಊಟ ಏಕನು ಹೋಗ್ತೀರ ನಮ್ಮ ಮನೆಗೆ. ದಿನ ಬಾ ಅಕ್ಕ ಅಣ್ಣ, ಊಟ ಏಕನು ಹೋಗು.
ಬೇಡ ಬೇಡ, ನಮ್ಗ ಸ್ಕೂಲಾಗ ಊಟ ಹಾಕ್ತಾರೆ, ನಾವು ಅಲ್ಲೇ ತಿಂತೀರಿ.
ಆ ಅದಾ, ಬಿಡಲ್ಲ ಅಣ್ಣ, ನನ್ ಜೊತೆ ಆಟಾಡಕ್ಕ ಅಕ್ಕ ಅಣ್ಣ.
ಬರ್ತೀರಿ ನಾವು ಸ್ಕೂಲ್ ಮುಗಿದ್ಮೇಲೆ ಬಂದು ನಿನ್ನ ಜೊತೆಗೆ ಆಟ ಆಡ್ತೀರಿ.
ಸರಿ ಅಕ್ಕ.
ಬಬ್ಲು, ಕಾಸೆಲ್ಲ ಬೇಡ ನಮ್ಕ, ಇಂದ ಬೇಡ ನಮ್ಕ. ಹೂನ ಬಬ್ಲು, ಕಾಸು ಬೇಡ ಇಂದ.
ಅಣ್ಣ ಅಕ್ಕ, ಅಬ್ಬ ಅಬ್ಬ ಒತ್ತ ಬತ್ತೆ ತಗೋ ಅಣ್ಣ ಅಕ್ಕ, ಒತ್ತ ಬತ್ತೆ.
ಹ್ಞೂ ಸರಿ ಬಬ್ಲು, ಆಯ್ತು.
ನಾಳೆ ಎಲ್ಲ ನಮ್ಮ ಮನೆಗೆ ಹಬ್ಬಕ್ಕೆ ಬರ್ರಿ. ಹಾಂ, ಇನ್ನು ನಿಮ್ಮ ಫ್ರೆಂಡ್ಸ್ ಯಾರನ್ನಿದ್ರೆ ಕರ್ಕೊಂಬನ್ರಿ. ನಾಳೆ ಹಬ್ಬ ಮಾಡ್ತೀವಿ ನಮ್ಮ ಮನೇಲಿ, ನಮ್ಮ ಮನೆಗೆ ಬನ್ರಿ.
ಹ್ಞೂ ಸರಿ ಅಜ್ಜಿ, ಬರ್ತೀರಿ.
ಅಣ್ಣ ಅಕ್ಕ ತಾತ ಬೈ. ಜಾನು, ಅಣ್ಣ ಅಕ್ಕ ತಾತ ಮಾಡು. ಬಾ ಬಾ ಬಾ. ಅಯ್ಯೋ ದೇವ್ರೆ, ಅವಳು ಮನೆ ಒತ್ತಾಳೆ ಜಾನು, ತಾತ ಮಾಡು ಅಂದ್ಮೇಲೆ ಬಾ ಬಾ ಅಂತ ಹೇಳ್ತೀಯಾ? ಹಾ, ತಾತ ಮಾಡು.
ಸಂಜಯ್, ಸಂಜಯ್. ಅಜಯಣ್ಣ ನೋಡು, ತಗೊಳ್ಳು ಅಮೌಂಟು ಮತ್ತು ಮನೆ ಕೀ ಎರಡು ಈ ಪರ್ಸಲ್ಲಿದೆ, ತಗೋ. ಅಣ್ಣ ಮನೆ ಕೀ ಯಾಕಣ್ಣ? ಎಲ್ಲೋಗ್ತೀಯಣ್ಣ ನೀನು? ನನ್ನ ಸ್ವಂತ ವಿಷಯಕ್ಕೆ ತಲೆ ಹಾಕ್ಬೇಡ ನೀನು. ನಿಂದೆಷ್ಟೋ ಅಷ್ಟು ನೋಡ್ಕೊ, ನನ್ನೇನು ಕೇಳಬೇಡ. ನನಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ. ನಿಂಗೆ ದುಡ್ಡು ಬೇಕಾಗಿತ್ತಲ್ಲ, ದುಡ್ಡು ಕೊಟ್ಟಿದ್ದೀನಿ. ಜನಾರ್ದನ್ ಸಿಕ್ತ, ನಮ್ಮ ದುಡ್ಡು ನಮ್ಗೆ ತಲುಪ್ತು. ನಿನಗೆ ಸೇರಬೇಕಾಗಿದ್ದು ಸೇರಿದೆ. ಅಣ್ಣ ಎಲ್ಲಿಗೆ ಹೋಗ್ತಾ ಇದೆಯಾ ಅಜಯಣ್ಣ? ಅಣ್ಣ ಎಲ್ಲಿಗಾದ್ರೂ ಹೋಗ್ತೀನಿ, ನಿನಗೆ ಯಾಕೋ? ಹಾಂ, ನಿನಗೆ ಯಾಕೆ ಅಂತ? ನಿನಗೇನು ಬೇಕಾಗಿದ್ದು ದುಡ್ಡು ತಾನೇ, ನಿನ್ನ ದುಡ್ಡು ನಿನಗೆ ಕೊಟ್ಟಿದ್ದೀನಿ. ನನ್ನಿಷ್ಟ, ನಾನು ಎಲ್ಲಾದರೂ ಹೋಗಾದ್ರೂ ಹೋಗ್ತೀನಿ ಅಥವಾ ಸತ್ತಾದರೂ ಸಾಯ್ತೀನಿ. ಅದೆಲ್ಲ ಕಟ್ಕೊಂಡು ನಿಂಗೇನಾಗಬೇಕು? ಅಣ್ಣ ಯಾಕಣ್ಣ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಅಜ್ಜಯಣ್ಣ ಸಾಯೋ ಮಾತೆಲ್ಲ ಯಾಕಣ್ಣ ಮಾತಾಡ್ತಾ ಇದೆಯಾ ಅಣ್ಣ? ಸರಿ ನಾನು ಬರ್ತೀನಿ, ನಿನ್ನ ದುಡ್ಡು ನೀನು ಕೊಟ್ಟಿದ್ದೀನಿ, ನೀನು ಖುಷಿಯಾಗಿ ಆರಾಮಾಗಿ ಇರು. ಅಣ್ಣ ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡೋಣ, ಎಲ್ಲೂ ಹೋಗ್ಬೇಡ ಅಜಯಣ್ಣ. ಅಜಯಣ್ಣ ನಾನು ನೀನಿಬ್ಬರು ಸೇರಿ ಬಿಸ್ನೆಸ್ ಮಾಡೋಣ ಅಣ್ಣ. ನಂದು ತಪ್ಪಾಯ್ತಣ್ಣ, ಇನ್ನೊಂದ್ಸರಿ ಇಂಥ ಮಾತು ಮಾತಾಡಲ್ಲ. ನಿನ್ನ ತಪ್ಪು ಸರಿಗಳು ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲೋ ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಅಜಯಣ್ಣ ನಾನು ಮದುವೆ ಆಗ್ತಾ ಇದ್ದೀನಿ ಬಾಣ ಅಂತ ಒಂದೇ ಒಂದು ಮಾತು ಕೂಗಿದಿದ್ರೆ ನನಗೆ ಎಷ್ಟೊಂದು ಖುಷಿ ಆಗ್ತಾಯಿತ್ತು. ಹಾಂ, ನನ್ನ ಬೆನ್ನುಂದೆ ಹುಟ್ಟಿದ ತಮ್ಮನು ನೀನು, ನನಗೆ ಚೂರಿ ಹಾಕ್ಬಿಟ್ಟಲ್ಲ. ಥು, ನಿನ್ನ ತಮ್ಮ ಅಂತ ಹೇಳ್ಕೊಳ್ಳೋಕೆ ನಂಗೆ ಅಸಹ್ಯ ಆಗ್ತೈತೆ.
ಬಾಬಾ, ಇದೇನು ಬಾಬಾ, ಲಗೇಜ್ ಎಲ್ಲ ತಗೊಂಡಿದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ? ಟಿಫನ್ ಮಾಡಿ ಬನ್ನಿ ಬಾಬಾ.
ಟಿಫನು ಬೇಡ, ಏನೂ ಬೇಡ, ನಿಮ್ಮ ಸಹವಾಸನ ಬೇಡ. ನನ್ನ ಪಾಡಿಗೆ ನಾನು ಎಲ್ಲಾದರೂ ದೂರ ಹೋಗಿ ಬದುಕೊಂತೀನಿ. ಅಣ್ಣ ಯಾಕಣ್ಣ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಜಯ್ ಅಣ್ಣ ನಾನು ತಪ್ಪಾಯ್ತು ಅಂತ ಆವಾಗನೇ ಕೇಳಿದ್ನಲ್ಲ, ಯಾಕಣ್ಣ ಇವಾಗ ಎಲ್ಲಿಗೆ ಹೋಗ್ತಾ ಇದೀಯ ಅಂತಾದರೂ ಹೇಳು ಅಜಯಣ್ಣ. ಎಲ್ಲಿಗೆ ಹೋಗ್ತಾ ಇದೀಯ ಅಣ್ಣ? ಆವಾಗಲೇ ನಾನು ಹೇಳಿದ್ನಲ್ಲ, ಸಾಯ್ತೀನೋ ಬದುಕ್ತೀನೋ ಅದೆಲ್ಲ ನಿನಗೆ ಬೇಡ ಅಂತ. ಹಾಂ, ಅಮ್ಮ ಅಪ್ಪ ಬಂದು ಕೇಳಿದ್ರೆ ಆ ಮನೆ ಕೀ ಕೊಟ್ಬಿಡು ಆಯಿತಾ? ನಿನ್ನ ದುಡ್ಡೆಲ್ಲ ನೀನು ಕೊಟ್ಟಿದ್ದೀನಿ, ಜಾಸ್ತಿ ಹೊತ್ತು ನಿನ್ನ ಹತ್ರ ಮಾತಾಡೋಕೆ ನನಗೆ ಇಷ್ಟ ಇಲ್ಲ.
ಬಾಬಾ ಯಾಕೆ ಬಾಬಾ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ಇವಾಗ ಕವಿತಕ್ಕ ಇರೋ ಪರಿಸ್ಥಿತಿಯಲ್ಲಿ ಅವ್ರನ್ನ ಬಿಟ್ಟು ನೀವು ಎಲ್ಲಿಗೆ ಹೋಗ್ತೀರಾ ಬಾಬಾ?
ಹೇಳಿ ನಾನು ಹೋಗ್ಬೇಕನ್ನೋದೇನಿಲ್ಲ, ನನಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿರ್ತೀನಿ. ಗುಡ್ ಬೈ ಅಜಯಣ್ಣ. ಅಜಯಣ್ಣ ಹೋಗ್ಬೇಡ ಅಜಯಣ್ಣ, ಅಜಯಣ್ಣ ಪ್ಲೀಸ್ ಅಜಯಣ್ಣ, ಎಲ್ಲೂ ಹೋಗ್ಬೇಡ ಅಜಯಣ್ಣ.
ಸಂಜಯ್, ಅಜಯ್ ಬಾಬಾ ಎಲ್ಲಿಗೆ ಹೋಗ್ತಾರೆ?
ನನಗೂ ಗೊತ್ತಿಲ್ಲ ಸಹನ, ಎಲ್ಲಿಗೆ ಹೋಗ್ತಾನೋ ಏನೋ.